ನಮಸ್ಕಾರ ಗುರುಗಳೇ.
ನಮಸ್ತೆ.
ನಾವು ಕಾಲಜ್ಞಾನದ ಬಗ್ಗೆ ಸಾಕಷ್ಟು ವಿಚಾರಗಳು ತಿಳ್ಕೊಂಡಿದ್ವಿ. ಮುಂದೆ ಇನ್ನೂ ಪ್ರಶ್ನೆಗಳು, ವೀಕ್ಷಕರುಗಳಿಂದ ಬರುವಂತ ಪ್ರಶ್ನೆಗಳು ಹಾಗೂ ನಮ್ಮಿಂದ ಬೇರೆ ತರ ಬರುವಂತ ಪ್ರಶ್ನೆಗಳಿಗೆ ಮತ್ತೆ ನಿಮಗೆ ಕಾಲಜ್ಞಾನದ ಬಗ್ಗೆ ಕೇಳ್ತಿರ್ತೀವಿ. ಈಗ ಕಾಲಜ್ಞಾನ ಬಿಟ್ಟು ಬೇರೆ ವಿಚಾರಗಳ ಬಗ್ಗೆ ಮಾತಾಡೋದು, ಈಗ ಭೂತವೈದ್ಯ ಆಗಿರ್ಬೋದು, ಆ ತರ ವಿಚಾರಕ್ಕೆ ಮಾತಾಡಕ್ ಬಂದಾಗ ನಂದೊಂದು ಪ್ರಶ್ನೆ ಇದೆ ಗುರುಗಳೇ. ನಾವೊಂದು ಕೆಲವೊಂದು ದೇವಸ್ಥಾನಗಳಾಗಿರ್ಬೋದು ಅಥವಾ ಚರ್ಚ್ಗಳಾಗಿರ್ಬೋದು ಅಥವಾ ಮಸೀದಿಗಳಾಗಿರ್ಬೋದು, ಆ ಜಾಗದಲ್ಲಿ ಹೋದಾಗ ಅಲ್ಲಿ ಪಾಸಿಟಿವ್ ಎನರ್ಜಿ ತುಂಬಾ ಜಾಸ್ತಿಯಾಗಿ ಧನಾತ್ಮಕ ಶಕ್ತಿಗಳು ಜಾಸ್ತಿಯಾಗಿ ಇರ್ತವೆ. ನಾವು ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ ನಾವು ನೋಡಿದೀವಿ, ಅಲ್ಲಿ ಕೆಲವೊಬ್ರು ವಿಚಿತ್ರವಾಗಿ ಆಡ್ತಾರೆ. ದೇವಸ್ಥಾನಗಳು ಚೆನ್ನಾಗಿರ್ತಾರೆ, ನಮ್ ಜೊತೆಗೆ ಚೆನ್ನಾಗೇ ಬರ್ತಾರೆ, ಒಳಗಡೆನೂ ಬರ್ತಾರೆ. ಆದ್ರೆ ಒಳಗಡೆ ಹೋಗ್ತಾ ಹೋಗ್ತಾ ಅವ್ರು ಬದಲಾವಣೆ ಆಗ್ಬಿಡ್ತಾರೆ. ಅವರೇ ವಿಚಿತ್ರವಾಗಿ ಆಡಕ್ ಸ್ಟಾರ್ಟ್ ಮಾಡ್ತಾರೆ, ನಗ ಸ್ಟಾರ್ಟ್ ಮಾಡ್ತಾರೆ, ಅಳಕ್ ಸ್ಟಾರ್ಟ್ ಮಾಡ್ತಾರೆ, ಓಡಾಡ್ತಾರೆ, ಬಾಗಿಲುಗಳ ಹತ್ ಕೂತ್ಕೊಂತಾರೆ, ಪಲ್ಟಿಗಳು ಹೊಡಿತಾ ಇರ್ತಾರೆ. ಇದು ಹೇಗೆ ಗುರುಗಳೇ, ಅದು ಹೇಗ್ ಸಾಧ್ಯ? ಏನಕ್ಕೆ ಅದು ಅವರು ಆತರ ವಿಚಿತ್ರವಾಗಿ ವರ್ತನೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ?
ನೋಡಿ, ಇದು ಈ ದೇವಸ್ಥಾನಗಳಿಗೆ ಹೋದಾಗ ಕೆಲವರೆಲ್ಲ ಹೇಳ್ತಿರ್ತಾರೆ, ಓ ದೇವ ಇತ್ತು ಅವಳ ಮೇಲೆ ರೇಕೊಂಬತ್ತು ಅಂತಾರೆ, ಅವಳ ಮೇಲೆ ಆತ್ಮ ಇತ್ತು ರೇಕೊಂತು ಅಂತಕ್ಕಂಥದ್ದು ಇದೆ. ಇದು ನೋಡಿ, ಕೆಲವೊಂದ್ಸಲಿ ಇದು ಲಾಜಿಕ್ ಕೂಡ ನಡೀತಕ್ಕಂಥದ್ದಿದೆ, ಸತ್ಯವಾಗಿ ನಡೀತಕ್ಕಂಥ ದೇವಸ್ಥಾನಗಳಿದೆ. ಇದರಲ್ಲಿ ನಾವು ಒರಿಜಿನಲ್ ಗಿಂತ ಡೂಪ್ಲಿಕೇಟ್ ಯಥೇಚ್ಛವಾಗಿ ನೋಡ್ಬೋದು. ಎಲ್ಲ ವಸ್ತುಗಳೆಲ್ಲ ಆಗ್ಬೋದು, ಎಲ್ಲ ಪದಾರ್ಥಗಳೆಲ್ಲ ಆಗ್ಬೋದು, ಎಲ್ಲ ಮನುಷ್ಯನಲ್ಲೂ ಕೂಡ ನೋಡ್ಬೋದು. ಹಾಗಾಗಿ ಈ ಒರಿಜಿನಲ್ ಅಂತಕ್ಕಂಥದ್ದು ಏನಿದೆಯೋ, ಸತ್ಯ ಅಂತಕ್ಕಂಥ ಸ್ಥಳಗಳಿದೆಯೋ, ಬೆಳ್ಳೆಣಿಕೆ ಅದು ಅಲ್ಲಿರ್ತಕ್ಕಂಥ ಒಂದು ನಿಜವಾದ ಅವ್ರ ಮೇಲೆ ಪ್ರೇತಾತ್ಮಗಳಿದ್ರೆ, ಆತ್ಮಗಳು ಅಂತಕ್ಕಂಥದ್ದು ಸಹ ಅವ್ರ ಮೇಲೆ ಆ ದೇಹದ ಮೇಲೆ ಒಕ್ಕರ್ಸ್ಕೊಂಡಿದ್ದಾಗ ಆ ಚಕ್ರ ಸ್ಥಾಪನೆಗಳು ಅಂತ ನಾವು ಹೇಳ್ತೀವಿ. ಚಕ್ರ ಸ್ಥಾಪನೆಗಳು ಅಲ್ಲಿರ್ತಕ್ಕಂಥ ಸ್ಥಳದ ಮಹಿಮೆನು ಅಂತ ನಾವು ಹೇಳ್ತೀವಿ. ಆ ಸ್ಥಳದ ಮಹಿಮೆಗೆ ಹೋಗಿದ್ ಕೂಡಲೇ ಅದಕ್ಕೆ ಒಂದು ಹಿಂಸೆ ತರ ಆಗ್ತದೆ, ಚಿತ್ರಿಂಸೆ ಆಗ್ತದೆ. ಆ ಚಿತ್ರಿಂಸೆ ಆದಾಗ ಅದು ರೇಕೊಣಕ್ಕೆ ಆ ರೀತಿ ವರ್ತನೆಗಳನ್ನ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಅದು ನಿಜವಾಗ್ಲೂ ಆತ್ಮಗಳಂತೆನೂ ಕೂಡ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ನೀವು ನೋಡ್ಬೋದು ಅಲ್ಲಿ ಎಲ್ಲ ನಮ್ಮ ಉದಾಹರಣೆಗೆ ನಮ್ಮಗಳನ್ನೇ ಕೊಟ್ಟು ನಾವು ಒಂದು ಉದಾಹರಣೆ ಕೊಡೋದಕ್ಕೆ ಮಾತಾಡ್ತೀರಿ. ಎಲ್ಲೋ ನಮ್ಮ ಮನೆ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿದ್ವಿ ಅಥವಾ ನಾನೇ ಹೋಗಿದ್ದೆ. ನನ್ಗೆ ಹೋಗಿದ್ ಕೂಡಲೇ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗ್ಬಿಡ್ತಲ್ಲಿ, ಬೇರೆ ಎಲ್ಲೂ ಆಗ್ತಿರ್ಲಿಲ್ಲ, ಬೇರೆ ಯಾವ ದೇವಸ್ಥಾನದಲ್ಲೂ ಆಗ್ತಿರ್ಲಿಲ್ಲ. ಪುರಾತನ ಕಾಲದಿಂದ ನಡ್ಕೊಂಡ್ ಬಂದಿದೆಯಲ್ಲ ದೇವಸ್ಥಾನಗಳು, ಒಂದು ಗ್ರಹಗಳನ್ನ ಬಿಡ್ತಕ್ಕಂಥ ದೇವಸ್ಥಾನ, ಅಲ್ಲೆಲ್ಲೂ ನನ್ಗಾಗಿಲ್ಲ. ಈ ದೇವಸ್ಥಾನಕ್ಕೆ ಹೋದೆ, ಇದು ಹೊಸದಾಗಿರ್ತಕ್ಕಂಥ ದೇವಸ್ಥಾನ, ಇತ್ತೀಚೆಗಾಗಿರ್ತಕ್ಕಂಥ ದೇವಸ್ಥಾನ ಇದು. ಅಲ್ಲಿ ಹೋಗಿದ್ ಕೂಡಲೇ ನನಗೇನೋ ಒಂದು ರೋಮಾಂಚನ ಆಯ್ತು, ಬಿದ್ದು ಒದ್ದಾಡೋಣ ಅನ್ಸ್ತು, ಕುಣಿಯೋಣ ಅನ್ಸ್ತು, ಕಿಚ್ಚಾಡೋಣ ಅನ್ಸ್ತು. ಅಲ್ಲಿ ಹೋದ್ಮೇಲೆ ಯಾಕಾಯ್ತದು, ಹೆಂಗಾಯ್ತು? ಅಲ್ಲಿ ನೋಡಿದ್ರೆ ಎಷ್ಟೋ ನೂರಾರು ಜನ ಬಿದ್ದು ಒದ್ದಾಡ್ತಿದ್ದಾರೆ. ಅವ್ರು ನೋಡಿದ್ರೆ ದೆವ್ವ ಇತ್ತು ಇವಳಿಗೆ ಒಳಗಡೆ ಎಷ್ಟೋ ದಿವಸದಿಂದ ಇತ್ತು, ಇವಾಗ ರೇಕೊಂಡ್ಬಿಟ್ಟಿದೆ ದೇವಸ್ಥಾನಕ್ಕೆ ಬಂದ್ಮೇಲೆ. ಇದು ಕೂಡ ಒಂದು ಲಾಜಿಕ್ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಇದು ಜನಗಳನ್ನ ಮರಳು ಮಾಡ್ತಕ್ಕಂಥ ವಿದ್ಯೆ ಇದು, ಜನಗಳನ್ನ ತಪ್ಪು ದಾರಿ ಕೇಳ್ತಕ್ಕಂಥ ವಿದ್ಯೆ ಇದು, ಜನಗಳನ್ನ ಮೂಢನಂಬಿಕೆಗೆ ಒಳ ಮಾಡ್ತಕ್ಕಂಥ ವಿದ್ಯೆ ಇದು. ಇದರಲ್ಲಿ ಸಾವಿರಾರು ವಿಧಾನ ಇದೆ, ಸಾವಿರಾರು ವಿಧಾನ.
ಒಬ್ಬ ಮನುಷ್ಯನ ಸಾಯಿಸ್ಬೇಕಂದ್ರೆ ಸಾವಿರಾರು ವಿಧಾನ, 108 ಇದೆ.
ಸಾವಿರಾರು ವಿಧಾನ.
ಚಾಪಿಂದ ಚುಚ್ಬೋದು, ತಲೆ ಮೇಲೆ ಕಲ್ಲು ಹಾಕ್ಬೋದು, ಅದ್ ಮಾಡ್ಬೋದು, ಇದನ್ ಮಾಡ್ಬೋದು, ನೂರಾರು ಇದೆ. ಅದೇ ಬದುಕಿಸ್ಬೇಕಾದ್ರೆ ಒಂದೇ ದಾರಿ ಇರುತ್ತೆ. ಯಾವ್ದೊಂದು ಒಳ್ಳೆ ಔಷಧಿನೋ ಏನಾದ್ರೂ ಒಂದು ಒಂದೇ ಒಂದೇ ಮಾರ್ಗ ಇರುತ್ತೆ. ಹಾಗೆ ಈ ವಿದ್ಯೆಗಳಲ್ಲಿ ಕೂಡ ಹಾಗೆ, ಈ ಮಾಂತ್ರಿಕ ವಿದ್ಯೆಗಳಾಗ್ಬೋದು ಅಥವಾ ತಾಂತ್ರಿಕ ವಿದ್ಯೆಗಳಾಗ್ಬೋದು, ವೈದ್ಯ ವಿದ್ಯೆಗಳು ಅಂತ ನಾವೇನ್ ಹೇಳ್ತೀರೋ ಇದರಲ್ಲಿ 108 ಇದೆ. ಈ ರೀತಿ ಚೇಷ್ಟೆಗಳನ್ನ ಮಾಡಿಸೋದಕ್ಕೆ, ಜನಗಳನ್ನ ಆ ಮೈಗಳನ್ನ ಮರೆಸೋದಕ್ಕೋಸ್ಕರ ಇದು ಮಂತ್ರಶಕ್ತಿ ಕೂಡ ಅಲ್ಲಿ ಕೆಲಸ ಮಾಡ್ತಿರುತ್ತೆ. ಒಬ್ರು ಮಂತ್ರಶಕ್ತಿಗಳಿಂದ ಮಾಡ್ತಾರೆ, ಇನ್ನೊಬ್ರು ಮೂಲಿಕೆ ಶಕ್ತಿಗಳಿಂದ ಮಾಡ್ತಾರೆ, ಇನ್ನೊಬ್ರು ಮತ್ತೊಂದು ಪ್ರಯೋಗದಿಂದ ಮಾಡ್ತಾರೆ. ಅದಕ್ಕೋಸ್ಕರ ಹಲವಾರು ಒಂದು ನಿಮ್ಗೆ ಏನಾದ್ರೂ ಒಂದು ವಸ್ತು ಕೊಡಿ, ನಿಮ್ಮಲ್ಲಿ ಇರ್ತಕ್ಕಂಥದ್ದು ಒಂದು ನಿರ್ಜೀವ ವಸ್ತು ಕೊಡಿ, ಅದನ್ನ ಮಂತ್ರಶಕ್ತಿಯಿಂದ ಯಾಕೆ ಮಾಡ್ತಾರೆ ಒಂದು ಅದು ಅನುಭವಕ್ಕೋಸ್ಕರ ನಿಮ್ಗೆ ತರೋದಕ್ಕೋಸ್ಕರ ತೋರಿಸ್ತೀರ.
ಸರಿ.
ನೋಡಿ, ನಾವ್ ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗಿದ್ ಕೂಡ್ಲೆ ದೇವ ರೇಗ್ಕೊಂಡ್ಬಿಡ್ತು, ಆತ್ಮ ಬಂದು ಅವಳು ಪ್ರವೇಶ ಮಾಡ್ತು ಅಂತಕ್ಕಂಥದ್ದು. ಇಲ್ಲಿ ಪ್ರತಿಯೊಂದನ್ನು ಕೂಡ ಕೆಲಸ ಮಾಡ್ತಿರುತ್ತೆ, ಪ್ರತಿಯೊಂದನ್ನು ಕೂಡ ಕೆಲಸ ಮಾಡುತ್ತೆ. ಇದೆಲ್ಲ ಒಂದು ಖಚಿತ ಒಂದು ಸಾಬೀತು ಯಾವ ರೀತಿ ಪಡಿಸ್ಬೇಕು ಅಂತ ಒಂದು ಸಣ್ಣದಾಗಿ ಒಂದು ಪ್ರಯೋಗ ಮಾಡ್ತೀರಿ. ಇದು ನಮ್ಮ ಕೈಲಿ ಏನಾದ್ರೂ ಒಂದು ವಸ್ತು ಕೊಡಿ ಅಂತ ಹೇಳಿದ್ರಿ.
ಹೌದು.
ಯಾವ್ದಾದ್ರು ಒಂದು ವಸ್ತು ಕೊಡಿ, ಏನಾದ್ರೂ ನಿಮ್ಮ ಹತ್ರ ಕಲ್ಲನ್ನ ತಂದ್ಕೊಟ್ರಿ. ಅದಕ್ಕೆ ನೋಡಿ, ಈ ಕಲ್ಲನ್ನ ನೀವು ಕೈಲಿ ಇಟ್ಕೊಳ್ಳಿ. ಈಗ
ಕಲ್ಲು.
ಕಲ್ಲು ಸಾಧಾರಣವಾಗಿ ಕಲ್ಲಿದೆ, ಕಣ್ಣು ಮುಚ್ಕೊಳ್ಳಿ, ಸಾಧಾರಣ ಕಲ್ಲು,
ಹೌದು, ಕಲ್ಲು.
ಏನು ಅನ್ನಿಸ್ತಿಲ್ಲ ಕಲ್ಲು. ಇದರಿಂದ ನೋಡಿ ಕೊಡಿ, ಇದು ಯಾವುದೇ ಒಂದು ಈ ನಾಟಕ ಅಲ್ಲ, ಇದು ಮಂತ್ರಶಕ್ತಿಗಳ ಏನ್ ಕೆಲಸ ಮಾಡ್ತದೆ ಅಂತಕ್ಕಂಥದ್ದು ಒಂದು ತಿಳಿಸೋದಕ್ಕೆ. ಮಂತ್ರಶಕ್ತಿ ಯಾವುದಕ್ಕೆ ಬೇಕಾದ ತುಂಬೋದು. ನಮ್ಮ ಸನಾತನ ಧರ್ಮದಲ್ಲಿ ದೇವರು ಅಂತಕ್ಕಂಥದ್ದು ಕೂಡ ಶಕ್ತಿಯಿಂದ ನಡೆಸ್ತಕ್ಕಂಥದ್ದು, ಕಲ್ಲಿಂದನೇ ಮಾಡಿರ್ತಕ್ಕಂಥ ದೇವರು.
ಹೌದು.
ಶಿಲೆ ವಿಗ್ರಹ ಏನಿರುತ್ತೆ ಕಲ್ಲಿಂದನೇ ಮಾಡಿರ್ತಕ್ಕಂಥದ್ದು. ಸುಮಾರು ಲಕ್ಷಾಂತರ ದೇವಸ್ಥಾನಗಳೆಲ್ಲ ಇರತಕ್ಕಂಥದ್ದು ಕಲ್ಲೇ. ಹಾಗಾಗಿ ನೀವು ಆಯ್ಕೆ ಮಾಡ್ಕೊಂಡಿರತಕ್ಕಂಥ ವಸ್ತುನು ಸರಿ. ಯಾಕೆ ಕಲ್ಲು, ಕಲ್ಲನ್ನ ತಂದು ನಮ್ಮ ಕೈ ಕೊಟ್ರಿ ನೋಡಿ, ಕಲ್ಲಿಗೂ ಕೂಡ ಮಂತ್ರಶಕ್ತಿಯಿಂದ ಜೀವ ತುಂಬೋದು, ಕಲ್ಲಿಗೂ ಕೂಡ ಮಂತ್ರಶಕ್ತಿಯಿಂದ ಜೀವ ತುಂಬ ಅಂತ ಶಕ್ತಿ ಇದೆ.
ಕಲ್ಲು. ಜೀವ ತುಂಬ.
ಅದು ಹೇಗೆ? ಇವತ್ತು ಒಂದು ಉದಾಹರಣೆ, ನೀವು ಮುಟ್ಟಿ ನಮ್ ಕೈಲಿ ಕೊಟ್ರಿ, ನಾವ್ ಇದಕ್ಕೆ ಯಾವುದೇ ಒಂದು ಕೆಮಿಕಲ್ ಬೆರೆಸಿಲ್ಲ, ಏನು ಬೆರೆಸಿಲ್ಲ, ಯಾವುದೇ ನೀವೇ ತಗೊಂಬಂದ್ ಕೊಟ್ಟಿರೋದು, ನೀಟಾಗಿ ತೊಳೆದು ತಗೊಂಬಂದಿದ್ದೀರ.
ನಾನೇ ತಗೊಂಬಂದ್ ಕೊಟ್ಟಿದ್ ಕಲ್ಲು.
ಇದಕ್ಕೆ ಒಂದು ಮಂತ್ರಶಕ್ತಿ ಮುಖಾಂತರ ನಾವು ಒಂದು ಮಂತ್ರ ಹಾಕ್ತೀವಿ ಇದಕ್ಕೆ. ಅದು ಒಂದು ವೈದ್ಯದಲ್ಲಿ ಬರ್ತಕ್ಕಂಥ ವೈದ್ಯಕ ಅಂತ ಏನ್ ಹೇಳ್ತಾರೋ, ಒಂದು ವೈದ್ಯ ಅಂತ ಏನ್ ಹೇಳ್ತಾರೋ, ನಮ್ಮ ಒಂದು ದಾರಿಯಲ್ಲಿ ಬರ್ತಕ್ಕಂಥ ಮಂತ್ರ, ಅದು ಶಕ್ತಿಯನ್ನು ತುಂಬತಕ್ಕಂಥದ್ದು. ಆ ಮಂತ್ರಿಸಿ ಈ ಕಲ್ಲನ್ನ ನಿಮ್ಮ ಹಣೆ ಮೇಲೆ ಇಡ್ತೀರಿ ನೀವು. ಹಣೆ ಮೇಲೆ ನೀವೇ ಇಟ್ಕೊಳ್ಳಿ, ನಾವು ಕೂಡ ಇಡೋದಿಲ್ಲ. ನೀವು ಈ ಅದು ವೈಬ್ರೇಷನ್ ಏನ್ ಬರುತ್ತೆ ಅಂತ ನಮಗೊಂದು ತಿಳಿಸಿ ವಿಚಾರ. ನಾವು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಏನು ಹೇಳ್ಕೊಟ್ಟಿಲ್ಲ, ಕ್ಯಾಮರಾ ಮುಂದೆ ನೇರವಾಗಿ ಕೂತ್ಕೊಂಡು ಮಾತಾಡ್ತಿರ್ತಕ್ಕಂಥದ್ದು.
ಈಗ ನೋಡಿ, ನೀವು ಆವಾಗಿನ ಕಲ್ಲು ಮುಟ್ಟೋದಕ್ಕೂ ಈಗಿನ ಕಲ್ಲು ಮುಟ್ಟೋದಕ್ಕೂ ಎಷ್ಟು ವ್ಯತ್ಯಾಸ, ಭಾರ ಕಾಣ್ತಿದೆ.
ತೂಕ ಸ್ವಲ್ಪ ಜಾಸ್ತಿ ಇದೆ. ಹೌದು,
ಇದೇ ಕಲ್ಲನ್ನ ನೀವು ಒಂದೇ ದೃಷ್ಟಿಯಿಂದ ಹಣೆ ಮೇಲೆ ಇಟ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಅದೆಷ್ಟು ವೈಬ್ರೇಷನ್ ತೋರಿಸುತ್ತೆ, ಯಾವ್ಯಾವ ರೀತಿ ನಿಮ್ಮ ದೇಹನ ಚೇಂಜ್ ಮಾಡುತ್ತೆ, ಯಾವ್ಯಾವ ರೀತಿ ಅಲಗಾಡುತ್ತೆ ಇಟ್ಕೊಳ್ಳಿ, ಹಣೆ ಮೇಲೆ ಇಟ್ಕೊಳ್ಳಿ, ಒತ್ತಿಸ್ಕೊಂಡು. ಬಿಡಿ. ಎಷ್ಟು ಏನಾಗ್ತದೆ ಇವತ್ತು ನಾವೇನಾದ್ರೂ ನಿಮ್ಮನ್ನ ಸ್ವಲ್ಪ ಲೇಟ್ ಮಾಡಿದ್ರೆ ಕೆಳಗಡೆ ಬೀಳಂತ ಸಾಧ್ಯತೆ ಇರುತ್ತೆ.
ಹಿಂದೆ ತಳ್ಳುತ್ತೆ, ಸೈಡ್ ತಳ್ಳುತ್ತೆ, ಭಾರ ಜಾಸ್ತಿ, ಪ್ರೆಷರ್ ಜಾಸ್ತಿ ಕೊಡೋ ತರ ಆಗ್ತಾ ಇದೆ.
ಹೌದು, ನಿಮ್ಮ ಈ ಕಲ್ಲು ಮೆದುಳು ಒಳಗಡೆ ಸೇರ್ಕೊಳ್ಳುತ್ತೇನೋ ಅಂತ ಅನ್ಸುತ್ತೆ.
ತುಂಬಾ ಪ್ರೆಷರ್ ಕೊಡ್ತಾ ಇದೆ.
ನೀವೊಂದು ನಮ್ಮ ಕೈಲಿ ಕಲ್ಲಿದೆ, ಬರೀ ಇದು ಸಾಧಾರಣ ಒಂದು ಕಲ್ಲನ್ನ ತಂದ್ಕೊಟ್ರು ನಿಮ್ಗೆ. ಇದಕ್ಕೆ ಒಂದು ನಾವ್ ಹೇಳಿದ್ರಿ ಯಾವಾಗ್ಲೇ ಯಂತ್ರ ಮಂತ್ರ ಕುತಂತ್ರಗಳು ಕೂಡ ಕೆಲಸ ಮಾಡುತ್ತೆ ಅಂತ. ಇವತ್ತು ನಾವು ತಿಳ್ಕೊಂಡಿರೋಷ್ಟು ಒಂದು ಶಕ್ತಿಯನ್ನ ತುಂಬೋದಕ್ಕೆ ನಾವು ಇಷ್ಟಪಡ್ತೀರಿ. ಇವತ್ತು ನೋಡಿ, ಇವತ್ತು ನೀವು ಕೈಲಿ ಇಟ್ಕೊಂಡ್ರೆ ಇದು ಕೈಲಿ ಇಟ್ಕೊಂಡ್ರೆ ಇದು ಸಾಧಾರಣ ಕಲ್ಲು, ಸಾಧಾರಣ ಕಲ್ಲು.
ಕಲ್ಲು
ಇವತ್ತು ಬರೀ ಎಷ್ಟು ವೆಯ್ಟ್ ಇದೆ, ಎಷ್ಟು ಇದೆ ಅನ್ನೋಂಥ ಸೂಕ್ಷ್ಮ ಗಮನಿಸಿ ನೋಡಿ ಇಟ್ಕೊಳ್ಳಿ.
ಕಾಲ್ ಕೆಜಿ ತೂಕ ಬರುತ್ತೆ, ಕಾಲು ಒಂದು ಹತ್ತತ್ರ
ಸುಮಾರು ಅಂದಾಜು ಇದನ್ನ ಇಟ್ಕೊಳ್ಳಿ. ಹೀಗೆ
ತೂಕ ಹೆಚ್ಚಾಗಿದೆ, ಸ್ವಲ್ಪ ಹೆಚ್ಚಾಗಿದೆ.
ತೂಕ ಹೆಚ್ಚಾಯ್ತಲ್ವಾ? ಇದನ್ನ ನಿಮ್ಮ ಹಣೆ ಮೇಲೆ ಇಟ್ಕೊಂಡು ಅದರಲ್ಲಿ ಏನ್ ಶಕ್ತಿ ಇದೆ ಅಂತ ನೀವು ಸೂಕ್ಷ್ಮವಾಗಿ ಒಂದು ಗಮನಿಸಿ ನೋಡಿ. ಯಾರು ಬೇಕಿದ್ರೂ ಪರೀಕ್ಷೆ ಮಾಡ್ಬೋದು. ಹಣೆ ಮಧ್ಯಕ್ಕೆ ಇಟ್ಕೊಳ್ಳಿ, ಹಾಗೆ ಅದನ್ನ ಮುಟ್ಟಿಸಿಟ್ಕೊಳ್ಳಿ. ಅದರಲ್ಲಿ ಏನಿದೆ ಶಕ್ತಿ, ಅದು ಏನಾಗ್ತಿದೆ ನಿಮ್ಮ ದೇಹಕ್ಕೆ.
ಬಿಡಿ, ಸಾಕು.
ವೈಬ್ರೇಷನ್
ನಿಧಾನ, ಆರಾಮಾಗಿ ಸ್ವಲ್ಪ ರಿಲೀಫ್ ಆಗಿ.
ತುಂಬಾ ಒತ್ತದಾಗೆ ವೈಬ್ರೇಷನ್ ಜಾಸ್ತಿ ಇದಾಗ್ತಾ ಇದೆ ಗುರುಗಳೇ. ಅದು ತಳ್ತಾ ಇದೆ ನನ್ನ ಈ ಹಿಂದಕ್ಕೆ ಹೋಗೋದಕ್ಕೆ ಸೈಡ್ಗೆ ತಳ್ತಾ ಇದೆ. ನಂಗೆ ಗೊತ್ತಾಗ್ತದೆ, ನಾನು ಕಂಟ್ರೋಲ್ ಮಾಡ್ತಾ ಇದ್ದೀನಿ, ಹೋಗೋದ್ ಬೇಡ ಹೋಗೋದ್ ಬೇಡ ಅಂತ ಪ್ರೆಷರ್ ಕೊಟ್ಟು ತಳ್ತಾ ಇದೆ.
ಇದು ನೋಡಿ, ಇದು ಒಂದು ಸಣ್ಣ ಅನುಭವ ನಿಮಗೆ ತೋರಿಸಿರ್ತಕ್ಕಂಥದ್ದು. ಒಂದು ಸಣ್ಣ ಅನುಭವವನ್ನ ತೋರಿಸಿದ್ರಿ. ಇದು ಇಲ್ಲಿ ಏನ್ ಕೆಲಸ ಮಾಡ್ತಿದೆ? ಮಂತ್ರ ಶಕ್ತಿ. ಇದು ಮಂತ್ರ ಶಕ್ತಿಯಿಂದ ಮಾಡ್ತಕ್ಕಂಥ ಪ್ರಯೋಗ. ಇದು ನೀವು ಸಾಧಾರಣ ವ್ಯಕ್ತಿ, ನಿಮ್ಮ ಮೇಲೆ ಪ್ರೇತಾತ್ಮ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ. ಇದು ಮಂತ್ರಶಕ್ತಿಯಿಂದ ಆಪರೇಟ್ ಮಾಡ್ತಕ್ಕಂಥ ಕೆಲಸ ಇದು ಇದಾಗಿರುತ್ತೆ. ಇದು ಒಂದು ಪ್ರಯೋಗ. ನೀವು ಹೇಳಿದ್ರಿ ಯಾವಾಗಲೂ ಇದನ್ನ ಮುಂದೆ ಹೇಳ್ಬಿಡ್ತೀರಿ, ಇದನ್ನ ಫಿನಿಶ್ ಮಾಡಿ ಮುಂದಕ್ಕೆ ಹೋಗೋಣ, ಮತ್ತೇನ್ ಮಾಡ್ತಾರೆ ಅಂತ. ಈ ಪ್ರಯೋಗದಿಂದನೂ ಕೂಡ ಒಂದು ಪ್ರೇತಾತ್ಮವನ್ನ ಕರೆಸ್ಕೋಣ ಅಂತ ಪ್ರಯೋಗ. ಇದನ್ನ ಕೆಲವೊಂದು ಮಣ್ಣುಗಳಲ್ಲಿ ಹಾಕಿ, ಕೆಲವೊಂದು ವಶೀಕರಣ ಯಂತ್ರಗಳನ್ನ ಹಾಕಿ ತರಿಸ್ತಕ್ಕಂಥ ಪ್ರಯೋಗ ಇದಾಗಿರುತ್ತೆ ಅಲ್ವಾ? ಮತ್ತೆ ನಿಮ್ಮ ಅನುಭವ ಬಂದಾಗೆ ನಿಮ್ಮ ಮೆದುಳು ಕೆಲಸ ಮಾಡೋದು ಸ್ಟಾಪ್ ಆಯ್ತು, ಇಲ್ಲ ನಿಮ್ಮ ಕಂಟ್ರೋಲು ಬರ್ತಿಲ್ಲ, ನಿಮ್ಮ ದೇಹನೂ ಅಷ್ಟೇ, ನಿಮ್ಮ ಮನಸ್ಸನ್ನು ಕೂಡ ಅಷ್ಟೇ ಕಂಟ್ರೋಲಿಗೆ ಬಂದಿರಲ್ಲ.
ನನ್ ಕಂಟ್ರೋಲಿಗೆ ಬರ್ತಾ ಇಲ್ಲ, ಈಗ್ಲೂ ಒತ್ತಡ ಇದೆ ಗುರುಗಳೇ, ತಲೆ ದಿಮ್ ಅಂತ ಒತ್ತಡ ಇದೆ.
ಸ್ವಲ್ಪ ಹೊತ್ತಿರುತ್ತೆ, ಸ್ವಲ್ಪ ಹೊತ್ತಿರುತ್ತೆ, ಅದು ಸರಿಯಾಗುತ್ತೆ. ಬರೀ ನಿಮ್ ಕೈಲಿ ಕೊಟ್ಟಿದ್ದು ಕಲ್ಲು ಅಷ್ಟೇ. ಕೆಲವ್ರು ಅನ್ಕೊಂಬೋದು ಇದ್ರಲ್ಲಿ ಏನಾದ್ರೂ ದ್ರಾವಕ ಮಿಕ್ಸ್ ಮಾಡಿದಾರ ಏನು ಅಂತ, ನೀವೇ ತಂದಿದ್ದದು, ನಮ್ ಕೈಲಿ ತಂದು ಕೊಟ್ಟಿದ್ದು ಕೂಡ ನೀವು. ಹಾಗಾಗಿ ಇದು ಒಂದು ಪ್ರಯೋಗ ಆಗಿರುತ್ತೆ. ಇದು ಬಲವಂತದಿಂದ ಮಾಡ್ತಕ್ಕಂಥ ಪ್ರಯೋಗ. ಈ ಪ್ರಯೋಗನ ಏನ್ ಹೇಳ್ತೀರಿ ಅಂತ ಹೇಳಿದ್ರೆ ಉಚ್ಚಾಟನಾ ಪ್ರಯೋಗ. ನಮ್ಮ ಮಾಂತ್ರಿಕ ವಿದ್ಯೆಗಳಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ ಉಚ್ಚಾಟನಾ ಪ್ರಯೋಗ ಅಂತ ಹೇಳ್ತೀರಿ. ಉಚ್ಚಾಟನಾ ಪ್ರಯೋಗಗಳಿಂದ ಮಾಡಿದಾಗ ಇದು ದೇಹ ಉಚ್ಚಾಟನೆ ಮಾಡೋದಕ್ಕೆ ಪ್ರಾರಂಭ ಆಗ್ತದೆ. ಇನ್ನಿತರೆ ಆತ್ಮಗಳನ್ನ ಕರೆಸಿ ಬಲವಂತವಾಗಿ ಸೇರ್ಸಕ್ಕಂಥ ಪ್ರಯತ್ನ
ಗುರುಗಳೇ, ಉಚ್ಚಾಟನೆ ಅಂದ್ರೆ ದೇಹದ ಒಳಗಡೆ ಸೇರ್ಸಕ್ಕಂಥದ್ದು.
ಇದು. ಈ ಪ್ರಯೋಗದಲ್ಲಿ ನಾವ್ ಹೇಳ್ತಕ್ಕಂಥ ಇದು ಪ್ರಯೋಗದ ಹೆಸರು ಉಚ್ಚಾಟನಾ ಪ್ರಯೋಗ ಅಂತ ಹೇಳ್ತಾರೆ.
ಅಂದ್ರೆ ದೇಹದ ಒಳಗಡೆ ಸೇರ್ಸತಕ್ಕಂಥದ್ದು ಅಥವಾ ದೇಹದಿಂದ ಆಚೆ ಕಳಿಸ್ತಕ್ಕಂಥದ್ದು.
ಸೇರಿಸಿ ಉಚ್ಚಾಟನ ಮಾಡಿಸ್ತಕ್ಕಂಥದ್ದು, ಆವೇಶಕ್ಕೆ ಒಳಗಾಗ್ತಕ್ಕಂಥದ್ದು, ಒಳಪಡಿಸ್ತಕ್ಕಂಥದ್ದು, ಅಥವಾ ಈ ಬೇರೆ ಆತ್ಮಗಳೇನಿರುತ್ತೋ ಅದನ್ನ ಸೆಳೆತವನ್ನ ಮಾಡ್ತಕ್ಕಂಥ ಪ್ರಯೋಗ ಇದು. ಸೆಳೆದು ನಿಮ್ಮ ದೇಹದೊಳಗಡೆ ತೋರಿಸ್ತಕ್ಕಂಥ ಪ್ರಯೋಗ ಇದು. ನಾವ್ ಅನ್ಕೊಂತೀರ ಹಾಗಾದ್ರೆ ಎಲ್ಲೋ ದಾರಿಯಲ್ಲಿ ಹೋಗ್ತಿದ್ದೆ ನಾವು ಆಮೇಲೆ ಸೇರ್ಸ್ಬಿಡಿ, ಆಗುತ್ತಾ? ಆಗಲ್ಲ. ಯಾಕಂದ್ರೆ ಅವ್ರು ನಮ್ಮ ಮಾತು ಕೇಳಲ್ಲ.
ಅಥವಾ ಅವರಲ್ಲಿ ನಮಗ್ ಬೇಕಾಗಿರ್ತಕ್ಕಂಥದ್ದು ಒಂದು ಏನೋ ಒಂದು ವಸ್ತುಗಳು ಅಥವಾ ಪ್ರತಿಯೊಂದು ಏನಾದ್ರೂ ಒಂದು ಕೆಲವೊಂದು ವಸ್ತುಗಳು ಬೇಕಾಗ್ತದೆ. ಅದನ್ನ ಆ ರೀತಿ ಪ್ರಯೋಗ ಮಾಡಿದಾಗ ಇದನ್ನ ಒಂದು ಪ್ರಯೋಗ ಮಾಡಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಕೆಲವೊಂದು ಕೂಡ ಪದ್ಧತಿಗಳಿದೆ ಇದರಲ್ಲಿ, ಆ ಪದ್ಧತಿಗಳನ್ನ ಪಾಲನೆ ಮಾಡಿದ್ರೆ ಮಾಡ್ಬೋದು. ಹಾಗೆ ನೀವು ಒಂದು ದೇವಸ್ಥಾನಕ್ಕೆ ಹೋದಾಗ, ಆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಹೇಳ್ತಕ್ಕಂಥ ಪೂಜಾರಿ ಯಾರಿರ್ತಾರೋ ಅವ್ರು ಹೇಳಿದ ನಿಯಮಗಳನ್ನ ಪಾಲನೆ ಮಾಡಕ್ಕೆ ಸ್ಟಾರ್ಟ್ ಆಗ್ತೀರಾ.
ಹೌದು.
ನೋಡಪ್ಪ ಇಲ್ಲಿ ಕೂತ್ಕೋ, ಇದೇ ಜಾಗದಲ್ಲಿ ಕೂತ್ಕೋ ಅಂತ ಹೇಳ್ತಾರೆ. ಇದೇ ಜಾಗದಲ್ಲಿ ಕೂತ್ಕೊಂಡಿರೋ ಒಂದ್ ನಿಮಿಷ ಇರೋ ಅಂತೇಳಿ ಒಂದು ಊದ್ಕಡ್ಡಿನೋ ಸಾಂಬ್ರಾಣಿನೋ ಅಥವಾ ನಿಂಬೆಹಣ್ಣು ಒಂದು ಪ್ರಾರಂಭ ಮಾಡೋದು ಸ್ಟಾರ್ಟ್ ಆಗುತ್ತೆ. ಆಟೋಮೆಟಿಕ್ ನಿಮ್ಮ ಮೇಲೆ ಆತ್ಮ ಸಂಚಾರ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇದು ಒಂದು ಪ್ರಯೋಗ, ಇದು ಉಚ್ಚಾಟನಾ ಪ್ರಯೋಗ ಅಂತ ಹೇಳ್ತಾರೆ ನಮ್ಮ ಇದರಲ್ಲಿ. ಇನ್ನು ಹಲವಾರು ಏನೇನು ಹೇಳ್ತಾರೆ, ನಮಗೆ ಕೂತ್ಕೊಂಡಷ್ಟು ನಾವು ಮಾತಾಡ್ತಿರ್ತೀವಿ. ಮತ್ತೊಂದು ಏನು ಪ್ರಯೋಗಪ್ಪ ಹೇಳಿದ್ರೆ, ಬರೀ ಗುರುಗಳೇ ಆಯ್ತು, ನಾನು ಒಬ್ಬನಿಗೆ ಆಗಿಲ್ಲ, ಅಲ್ಲಿ ಬಂದಿರೋರು ಎಲ್ಲರೂ ಆಗ್ತಿತ್ತು ಅಂತನೂ ಕೂಡ ಹೇಳ್ತಾರೆ.
ಹೌದು, ತುಂಬಾ ಜನಗಳು ಕೂಡ
ತುಂಬಾ ಜನ ಬಿದ್ದು ಒದ್ದಾಡ್ತಿದ್ರು ಅಂತನೂ ಕೂಡ ಹೇಳ್ತಾರೆ. ಇದು ಯಾವ ರೀತಿ ಒದ್ದಾಡ್ತಾರೆ? ಹೆಣ್ಣು ಮಕ್ಳು, ಗಂಡು ಮಕ್ಳು, ಪ್ರತಿಯೊಬ್ಬರು ಚಿಕ್ಕ ಮಕ್ಳು ಗಿಕ್ಳೆಲ್ಲ ಬಿದ್ದು ಒದ್ದಾಡ್ತಿದ್ರು, ವಯಸ್ಸಾಗಿರೋರು ಕೂಡ ಒದ್ದಾಡ್ತಿರ್ತಾರೆ. ಹೆಂಗೆ ಇದು ದೇವ್ರ ದರ್ಶನ ಮಾಡ್ಕೊಂಡು ಏನು ಈಚೆ ಬರೋ ಟೈಮ್ಗೆ ಬಿದ್ದು ಒದ್ದಾಡ್ತಿರ್ತಾರೆ. ಅಲ್ಲಿ ಒಂದು ಲಾಜಿಕ್ ನಡೀತಿರುತ್ತೆ, ಅಲ್ಲೊಂದು ಏನಿರುತ್ತೋ ಒಂದು ಪ್ರಯೋಗ ನಡೀತಿರುತ್ತೆ. ಏನಪ್ಪಾ ಅಂತ ಹೇಳಿದ್ರೆ ಮೂಲಿಕೆಗಳ ಪ್ರಯೋಗ. ಆ ಮೂಲಿಕೆ ಪ್ರಯೋಗ ಹೇಗ್ ಮಾಡ್ತಾರೆ ಅಂತ ಹೇಳಿದ್ರೆ, ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಕ್ಕಂಥವಾಗ ಒಂದು ತೀರ್ಥವನ್ನು ಕೊಡ್ತಿರ್ತಾರೆ.
ಹೌದು,
ತೀರ್ಥನ ಕೊಡ್ತಿರ್ತಾರೆ. ಆ ತೀರ್ಥದಲ್ಲಿ ಕೆಲವೊಂದು ಮೂಲಿಕೆ ಪ್ರಯೋಗವನ್ನ ಮಾಡಿ ಅದರೊಳಗಡೆ ಬೆರೆಸಿ ನಿಮ್ಗೆ ಕೂಡಿಸ್ತಕ್ಕಂಥ ಪ್ರಯೋಗ ನಡೀತಿರುತ್ತಲ್ಲಿ. ಆ ಮೂಲಿಕೆಗಳ ನಮ್ಮ ದೇಹದೊಳಗಡೆ ಸೇರಿಸಿದ ಕೂಡಲೇ ಏನಾಗ್ತದೆ, ಕೆಲವೊಂದು 5-5 ನಿಮಿಷ ಬಿಟ್ಟ ಕೂಡಲೇ ತಲೆ ಎಲ್ಲ ದಿಮ್ಮ ಅನ್ನೋದಕ್ಕಾಗ್ತದೆ, ನಾವು ಉಚ್ಚಾಟನೆಗಳಿಗೆ ಒಳಗಾಗ್ತೀವಿ. ಅಥವಾ ನಾವು ಈ ಕೆಲವೊಂದು ಕೇಳ್ಪಟ್ಟಿರ್ತಕ್ಕಂಥದ್ದು, ಓದಿರ್ತಕ್ಕಂಥದ್ದು ಏನಾಗುತ್ತೆ ಅಂತ ಹೇಳಿದ್ದಾರೆ ಅಂದ್ರೆ, ಗ್ರಹಗಳು ಬೇಡದೇ ಇರೋ ಗ್ರಹಗಳೆಲ್ಲ ನಮ್ಮ ಮೇಲೆ ಒಪ್ಪರಿಸ್ಕೊಳುತ್ತೆ ಅಂತಲೂ ಕೂಡ ಹೇಳಿದೆ. ಆ ರೀತಿ ತೀರ್ಥದಲ್ಲಿ ಒಂದು ಕೂಡ ಟ್ರಿಕ್ಸ್ ನಡೀತಿರುತ್ತೆ, ಅದು ಕೂಡ ಉಚ್ಚಾಟನೆಗೆ ಒಳಗಾಗಂತ ಸಾಧ್ಯತೆ ಇರ್ತದೆ. ನಾವ್ ಅನ್ಕೊಂತೀರಿ, ನಾನು 20-30 ವರ್ಷದಿಂದ ನನ್ಗೆ ಏನು ತೊಂದರೆ ಇರ್ಲಿಲ್ಲ, ಈ ದೇವಸ್ಥಾನಕ್ಕೆ ಬಂದ್ರೆ ದೇವಾಲಯಕ್ಕೆ ಹೋಗ್ಬಿಡ್ತಲ್ಲ, ಹೆಂಗಾಯ್ತು, ಇಷ್ಟೊಂದು ಶಕ್ತಿ ಇದೆ ದೇವಸ್ಥಾನದಲ್ಲಿ ಅಂತ ಅಂದೆಲ್ಲ ನಾವು ಅನ್ಕೊಂತೀವಿ. ಅದೆಲ್ಲ ಸುಳ್ಳು. ನಡೀತಿರ್ತಕ್ಕಂಥದ್ದು ತೀರ್ಥ ಪ್ರಯೋಗದಿಂದ.
ಈ ರೀತಿ ಪ್ರಯೋಗ ಮಾಡೋದ್ರಿಂದ ಮುಂದೆ ಯಾವುದೇ ರೀತಿ ಪ್ರಾಬ್ಲಮ್, ತೊಂದರೆಗಳು ಬರೋದಿಲ್ವಾ ಗುರುಗಳೇ?
ಯಾರಿಗೆ
ಆ ಪ್ರಯೋಗಕ್ಕೆ ಒಳಗಾದ್ರು
ಪ್ರಯೋಗ ಖಂಡಿತ ಅನುಭವಿಸ್ತಾರೆ.
ಅಲ್ಲಿದ್ದಾಗ ಅವ್ರಿಗೇನೋ ಅವರು ಏನೋ ಮಾಡಿ ಕೊಟ್ಟಿರ್ತಾರೆ, ಅದರಿಂದ ಅವರು ಓಡಾಡ್ತಿರ್ತಾರೆ, ಮಾಡ್ತಿರ್ತಾರೆ. ಅಲ್ಲಿಂದ ಮನೆಗೆ ಹೋದ್ಮೇಲೆ ಹೇಗೆ ಅವ್ರ ಪರಿಸ್ಥಿತಿ, ಅದು ಹೇಗಿರುತ್ತೆ ಅವ್ರ ಜೀವನ? ಆಮೇಲೆ ಅವ್ರಿಗೇನು ತೊಂದರೆ ಆಗೋದಿಲ್ವಾ?
ಹೌದು, ಇಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ, ಇವತ್ತು ಗಾಯ ಮಾಡೋರೇ ನಾವು, ವಾಸಿ ಮಾಡೋರು ನಾವು, ಇಬ್ಬರೇ ಆಗಿರೋದ್ರಿಂದ ನೀವೆಲ್ಲ ಹೋಗ್ಬೇಕಾಗ್ತದೆ.
ನಮ್ಮ ಹತ್ರನೇ ಬರ್ಬೇಕು. ಯಾರು ಗಾಯ ಮಾಡಿದ್ರು ಅವ್ರ ಹತ್ರನೇ ಬರ್ಬೇಕಾಗ್ತದೆ. ಈ ಟ್ರಿಕ್ಸ್ ನಡೀತಾ ಹೋಗ್ತಿರುತ್ತೆ. ಅಲ್ಲಿ ಮನೆಗೆ ಹೋದ್ಮೇಲೆ ಮತ್ತೊಂದ್ರೆ ಆದ್ರೆ ಮತ್ತೆ ಎಲ್ಲ ಹೋಗ್ಬೇಕು, ಅದೇ ದೇವಸ್ಥಾನ.
ಮತ್ತೆ ಅವ್ರ ಹತ್ರಕ್ಕೆ ಬರ್ಬೇಕು,
ಅದೇ ನಮ್ಗೆ ಆ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿರುತ್ತೆ, ಅದೇ ದೇವಸ್ಥಾನಕ್ಕೆ ಹೋಗ್ಬೇಕು ನಾವು, ಅಲ್ಲೇ ಆಗಿದ್ದು, ನಂಗೆ ಇಲ್ಲೇ ಗೊತ್ತಾಗಿದ್ದು, ನನ್ನ ಪ್ರೇತಾತ್ಮ ನನ್ನ ಮೈ ಮೇಲಿದೆ ಅಂತ. ಇಷ್ಟು ವರ್ಷ ಎಷ್ಟೋ ದೇವಸ್ಥಾನಗಳು ಹೋದ್ರೆ ಗೊತ್ತಾಗ್ಲಿಲ್ಲ, ಇಲ್ಲಿ ಬಂದ್ಮೇಲೆ ನನಗೆ ಗೊತ್ತಾಯ್ತು ಅಂತ ನಾವೇನ್ ಮಾಡ್ತೀರಿ, ಮತ್ತೆ ಅಲ್ಲಿ ಹೋಗೋದು ಸ್ಟಾರ್ಟ್ ಮಾಡ್ತೀರಿ.
ಅಲ್ಲಿಗೆ ಹೋಗ್ತೀವಿ.
ಅವ್ರು ಏನ್ ಬೇಕಾದ್ರೆ ರಿಪೇರಿ ಮಾಡ್ತಾರೆ, ಎಷ್ಟು ಬೇಕಾ ನಿಮ್ಮ ಹತ್ರ ವಸೂಲಿ ಮಾಡ್ಕೊಂತಾರೆ, ಮನೆಗೆ ಹೋಗಪ್ಪ ಅಂತ ಕಳಿಸ್ತಿರ್ತಾರೆ. ಇದೊಂದು ಪ್ರಯೋಗವನ್ನ ಮಾಡ್ತಕ್ಕಂಥದ್ದು. ಮತ್ತೊಂದು ಪ್ರಯೋಗ ನೀವು ಆವಾಗಲೇ ಹೇಳಿದ್ರಿ, ಚೆಂಬೆನೆ ಇಟ್ಟಿದ್ರಲ್ಲಿ ಮುಂದೆಗಡೆ. ಆ ಚೆಂಬು ಕೆಲವೊಂದ್ಸಲ ಎತ್ತಾಗ ಭಾರ ಬರುತ್ತೆ.
ಹೌದು, ಅದು ಎಳಿಬೇಕಾದ್ರೆ ಭಾರ ಬರುತ್ತೆ, ಇಲ್ಲ ಅಂದ್ರೆ ಅದು ಹಾಗೆ ಇರುತ್ತೆ. ಅದಕ್ಕೊಂದು ಮಂಡಲ ಹಾಕಿ ಏನೋ ಹಾಕಿ ಹಾಕಿ
ಮಂಡನೆ ಯಾಕೆ ಹಾಕ್ಬೇಕಿತ್ತು ಅಲ್ವಾ? ಆ ಮಂಡನೆ ಯಾಕೆ ಹಾಕ್ಬೇಕಿತ್ತು? ಇವತ್ತು ಉದಾಹರಣೆಗೆ ನಿಮ್ಗೊಂದು ಕಲ್ಲು ಕೊಟ್ರೆ ಯಾವಾಗಲೇ ವೆಯ್ಟ್ ಬಂತು, ಭಾರ ಬಂತು ಅಂತ ಕೂಡ ಹೇಳಿದ್ರು ಅಲ್ವಾ? ನಿಮ್ ಕೈಲಿ ಭಾರ ಬರುತ್ತೆ ನೋಡೋಣ ಬನ್ನಿ. ಇವತ್ತು ಭಾರ ಬರುತ್ತೆ, ಆ ತಂಬಿಗೆ ಎತ್ತೋದಕ್ಕೆ ಆಗೋದಿಲ್ಲ, ಭಾರ ಬರುತ್ತೆ ಅಂತ, ಅದು ಕೂಡ ಮಂತ್ರಶಕ್ತಿಯಿಂದನೇ, ಅದು ಕೂಡ ಮಂತ್ರಶಕ್ತಿಯಿಂದ ಆಗ್ತಕ್ಕಂಥದ್ದು ಪ್ರಯೋಗ.
ಮಂತ್ರಶಕ್ತಿ
ಅದನ್ನು ಕೂಡ ಒಂದು ನಮ್ಮ ಕ್ಯಾಮ್ರಾಮನ್ ಹೇಳ್ತೀರಿ. ಇದು ಸಾಧಾರಣವಾಗಿ ಈಗ ಭಾರ ಇಲ್ಲ ಕಲ್ಲು ಮೇಲೆ, ಸಾಧಾರಣ ಇದೆ. ಇದು ಮಂತ್ರಶಕ್ತಿಯಿಂದ ಒಂದು ಮಂತ್ರಶಕ್ತಿಯನ್ನ ಕೊಡ್ತೀರಿ. ಏನಂತೀರಿ? ಕೆಳಗಡೆ ಎಳೀತಿದೆ, ಭಾರ ಆಗ್ತಿದೆ ಅವ್ರಿಗೆ. ಇವಾಗ ನೋಡಿ, ಇದೇ ಕಲ್ಲು ಭಾರ ಆಗ್ತಿದೆ. ನೀವು ಆವಾಗಲೇ ಮುಟ್ಟಿದ್ರೆ ಬರ ಆವಾಗಲೇ.
ಆಗ್ಲೇ ಭಾರ ಆಯ್ತು ಆಗ್ಲೇ.
ಇವಾಗ ನಿಮ್ಗೂ ಕೂಡ ಭಾರ ಕೆಳಗಡೆ ಒತ್ತುತ್ತಿದೆ, ಭಾರ ಅಂತ ಅನ್ನಿಸ್ತಿದೆ, ಕರೆಕ್ಟ್ ಅದು. ಈಗ ನೋಡಿ, ಈಗ ಇದೇ ಕಲ್ಲು ಹಗುರ ಆಗ್ತದೆ. ಬನ್ನಿ ಹಾಗೆ ನೀವು ಇಲ್ಲೇ ನಿಂತೀರಿ, ಹಾಗೆ ಇದೇ ಕಲ್ಲು ಕೂಡ ಹಗುರ ಆಗ್ತದೆ. ಆವಾಗಲೇ ನೀವೇನ್ ತೂಕ ಇತ್ತು ಇನ್ನೂ ಕಮ್ಮಿ ತೂಕ ಆಗುತ್ತೆ. ಈಗ ಸಂಪೂರ್ಣ ನಾರ್ಮಲ್ ಬಂತು. ಆವಾಗಲೇ ನಿಮ್ ಕೆಳಗಡೆ ಎಳೀತಿತ್ತು, ಇವಾಗ ಆರಾಮಾಗಿ ಎಳೀತಿಲ್ಲ. ಇದು ಒಂದು ಯಂತ್ರ ಪ್ರಯೋಗ. ಹಸಿದೆ ಅಲ್ಲ, ಅದು ಕಲ್ಲು ಭಾರ ಕಮ್ಮಿ ಆಯ್ತಾ ನೋಡಿ, ಆರಾಮಾಗಿದೆ. ಬರೀ ಇದು ಕಲ್ಲೇ ಇಷ್ಟು ಕೆಲಸ ಮಾಡ್ಬೇಕಿದ್ರೆ ಒಂದು ಮಂತ್ರಶಕ್ತಿಗಳಿಂದ ಗೊತ್ತು, ಇಷ್ಟೇ ಶಕ್ತಿ ಮಾಡ್ಬೇಕಿದ್ರೆ ನಾವು ಏನ್ ಮಾಡ್ಬೋದು, ಅದನ್ನ ಅವರು ಮಂಡಲಗಳ ಮುಖಾಂತರ ಮಾಡ್ತಾರೆ. ಇದು ಒಂದು ಪ್ರಯೋಗನೇ. ಇದು ಇದರಲ್ಲಿ 50 ಭಾಗ ಸತ್ಯ ಅಡಗಿದೆ, 50 ಭಾಗ ಸುಳ್ಳು ಅಡಗಿದೆ. ಹಾಗಾಗಿ ಇದು ಕೂಡ ಒಂದು ಯಂತ್ರಶಕ್ತಿಯಿಂದ ಮಾಡ್ತಕ್ಕಂಥ ಪ್ರಯೋಗ ಆಗುತ್ತೆ. ಅಲ್ಲಿ ಅವರು ಆ ಚಕ್ರವನ್ನ ಹಾಕಿರ್ತಾರೆ. ನಾವು ಆ ಚಕ್ರನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಆವೇಶ ಚಕ್ರಗಳು ಅಂತ ಹೇಳ್ತೀವಿ. ಆವೇಶ ಚಕ್ರಗಳು ನಾವು ಮನ್ಸಲ್ಲಿ ಯಾವ್ದನ್ನ ನಾವು ಅನ್ಕೊಂತೀರೋ ಅದಕ್ಕೆ ಆವೇಶ ಕೊಡುತ್ತದೆ, ಆವೇಶ ಕೊಡ್ತಕ್ಕಂಥ ಶಕ್ತಿ ಅದು.
ಅಂದ್ರೆ ನಮ್ಮ ಮನ್ಸಿನಲ್ಲಿ ನಾವು ನಮ್ ತೊಂದರೆ ಇದೆ ಅಂತ ಅನ್ಕೊಂಡ್ರೆ ಆ ತೊಂದರೆ ಕೊಡುತ್ತೆ.
ತೊಂದರೆ ಕೊಟ್ಟೆ ಕೊಡುತ್ತೆ. ಅದು ಭಾವನೆಗಳು ಕೂಡ ಒಳಗಾಗಿರುತ್ತೆ.